ಹಲೋ ಸ್ನೇಹಿತರೇ, ನಾನು ಇವತ್ತು ನಿಮ್ಮೊಂದಿಗೆ ಒಂದು ಕಥೆಯನ್ನು ಹಂಚಿಕೊಳ್ಳೋಣ ಎಂದು ಬಂದಿದ್ದೇನೆ. ಕಥೆಯ ಹೆಸರು ನಮ್ಮ ಕಣ್ಣೀರನ್ನು ನಾವೇ ಅಳಿಸುವುದು ಹೇಗೆ. ನಮ್ಮ ಕಣ್ಣೀರನ್ನು ನಾವೇ ಅಳಿಸುವುದು ಹೇಗೆ? ಸ್ವಾಮಿ ದಾದಾ ವಾಸ್ವಾನಿಯವರು ಹೇಳಿದ ಕತೆ. ಆತ ತುಂಬ ಶ್ರೀಮಂತ, ಆಕೆ ಬಡ ಕುಟುಂಬದವರು. ಪ್ರೀತಿಸಿ ಮದುವೆಯಾದವರು. ಅಂತರ್ಜಾತಿ ವಿವಾಹ, ತಂದೆ ತಾಯಿಯಿಂದ ದೂರ. ಎರಡೇ ಎರಡು ವರ್ಷಗಳಲ್ಲಿ ಸ್ವರ್ಗಕ್ಕೆ ಕಿಚ್ಚು ಹಚ್ಚುವಂತಹ ಸುಖಿ ಸಂಸಾರ ನುಚ್ಚು ನೂರಾಯಿತು. ಏಕೆಂದರೆ ಅಪಘಾತವೊಂದರಲ್ಲಿ ಗಂಡ ತೀರಿಕೊಂಡ. ಆಕೆಗಿನ್ನೂ ಇಪ್ಪತ್ತೈದರ ವಯಸ್ಸು. ದೊಡ್ಡ ಮನೆ, ಕಾರು, ಬೇಕಾದಷ್ಟು ಹಣ ಎಲ್ಲವೂ ಇದೆ. ಆದರೆ ಪ್ರೀತಿಸುವ ಗಂಡ ಶಾಶ್ವತವಾಗಿ ಮರೆಯಾಗಿದ್ದ. ದಿನದ ಇಪ್ಪತ್ನಾಲ್ಕು ಗಂಟೆಯು ಕಣ್ಣೀರು ಸುರಿಸುವುದು, ದೇವರನ್ನು ದೂಷಿಸುವುದು ಆಕೆಯ ಕೆಲಸವಾಗಿತ್ತು. ಹೊರಗೆಲ್ಲೂ ಹೋಗುತ್ತಿರಲಿಲ್ಲ. ಮನೆಯ ಕಿಟಕಿ ಬಾಗಿಲುಗಳನ್ನು ತೆರೆಯುತ್ತಿರಲಿಲ್ಲ. ಮುಂದೇನು ಮಾಡಬೇಕೆಂದು ಗೊತ್ತಿಲ್ಲ. ಹಾಗೆಯೇ ಒಂದು ವರ್ಷ ಕಳೆಯಿತು. ಒಂದು ದಿನ ಮಧ್ಯಾಹ್ನ ಹನ್ನೆರಡು ಗಂಟೆ ಸಮಯದಲ್ಲಿ ಯಾರೋ ಬಾಗಿಲು ತಟ್ಟಿದರು. ಆಕೆ ಬಾಗಿಲು ತೆರೆದಾಗ ಪುಟ್ಟ ವಯಸ್ಸಿನ ಅಣ್ಣ ತಂಗಿ ನಿಂತಿದ್ದರು. ಕುಡಿಯಲು ನೀರು ಕೇಳಿದರು. ಆಕೆ ಅರ್ಧ ಮನಸ್ಸಿನಿಂದಲೇ ನೀರು ಕೊಟ್ಟಳು. ಗಳಗಳನೆ ನೀರು ಕುಡಿಯುತ್ತಿದ್ದ ಆ ಮಕ್ಕಳನ್ನು ಆಕೆ ಗಮನಿಸಿ ನೋಡಿದಳು. ಹಳೆಯ ಹರಕಲು ಬಟ್ಟೆ ತೊಟ್ಟ ಮಕ್ಕಳು ಶಾಲೆಗೇಕೆ ಹೋಗಿಲ್ಲ ಎಂದು ಕೇಳಿದಾಗ ಆ ಮಕ್ಕಳು ತಾವು ಹತ್ತಿರದ ಕೊಳಚೆ ಪ್ರದೇಶದವರು, ತಂದೆ ದಿನಗೂಲಿ ಕಾರ್ಮಿಕ, ಶಾಲೆಯ ಫೀಸ್ ಕಟ್ಟದಿದ್ದರಿಂದ ಇಬ್ಬರನ್ನು ಶಾಲೆಯಿಂದ ವಾಪಸ್ ಕಳಿಸಿದ್ದಾರೆ ಎಂದು ಹೇಳಿದರು. ಇವೆಲ್ಲವನ್ನು ಕೇಳಿದ ಆಕೆಗೆ ಏನನಿಸಿತೋ ಏನೋ, ಸುಮಾರು ದಿನಗಳಿಂದ ಹೊರಕ್ಕೆ ಹೋಗದಿದ್ದ ಆಕೆ ಕಾರನ್ನು ತೆಗೆದುಕೊಂಡು ಆ ಮಕ್ಕಳನ್ನು ಕಾರಿನಲ್ಲಿ ಕೂರಿಸಿಕೊಂಡು ಅವರ ಶಾಲೆಗೆ ಹೋದಳು. ಆ ಮಕ್ಕಳ ಒಂದು ವರ್ಷದ ಫೀಸನ್ನು ತುಂಬಿದಳು. ಮಕ್ಕಳನ್ನು ಅಂಗಡಿಗೆ ಕರೆದುಕೊಂಡು ಹೋಗಿ ಹೊಸ ಬಟ್ಟೆ ಕೊಡಿಸಿದಳು. ಮಕ್ಕಳಿಗೆ ಆನಂದವೋ ಆನಂದ.